ನಾನು ಲಿಲಿ ಪಾಯ್ಸ್, ಜಿಲ್ಲಾಧ್ಯಕ್ಷರು, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ, ದಕ್ಷಿಣ ಕನ್ನಡ ಜಿಲ್ಲೆ. ಇವತ್ತು ಕಡಬ ತಾಲೂಕಿನ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ನೆಲ್ಯಾಡಿ ಇಲ್ಲಿ ಜಿಲ್ಲಾ ಮಟ್ಟದ ಬಾಲಕರ ಹಾಗೂ ಬಾಲಕಿಯರ ವಾಲಿಬಾಲ್ ಪಂದ್ಯಾಟವನ್ನು ಇಲ್ಲಿ ನಡೆಸಲಾಗ್ತಾ ಇದೆ. ಅತ್ಯುತ್ತಮವಾಗಿ ಈ ಕಾರ್ಯಕ್ರಮ ಪಂದ್ಯಾಟವನ್ನು ಈಗ ನಡೆಸ್ತಾ ಇದ್ದಾರೆ. ಅಲ್ಲದೆ ಇಲ್ಲಿನ ವ್ಯವಸ್ಥೆ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಎಲ್ಲ ಕೋರ್ಟ್ಗಳಲ್ಲಿ ಇರಲಿ ಅವರಿಗೆ ವ್ಯವಸ್ಥೆ ಮಾಡುವಂಥದ್ದು, ಟೀಮ್ ಟೀಮನ್ನು ಒಂದು ಬ್ಯಾಂಡ್ ಸೆಟ್ಟಲ್ಲಿ ಆ ಪುಟ್ಟ ಮಕ್ಕಳು ಬ್ಯಾಂಡ್ ಸೆಟ್ಟಲ್ಲಿ ಕರ್ಕೊಂಡು ಹೋಗುವಂಥದ್ದು, ಆಮೇಲೆ ಇವರಿಗೆ ಎಲ್ಲರೂ ಸಹಾಯ ಸಹಕಾರ ನೀಡಿದಂಥ ಎಲ್ಲ ಅತಿಥಿಗಳನ್ನು ಕರೆದು ಅವರಿಗೆ ಗೌರವ ಕೊಡುವ ಇದರ ದೃಷ್ಟಿಯಲ್ಲಿ ಅವರನ್ನು ಕೂಡ ಅವರಿಗೆ ಒಂದು ಪರಿಚಯ ಮಾಡಿಕೊಡುವಂಥದ್ದು. ಇದನ್ನು ನಾನು ಇಷ್ಟರವರೆಗೆ ನಮ್ಮ ಕ್ರೀಡಾ ಇದರಲ್ಲಿ ಎಲ್ಲಿಯೂ ಕಾಣಲಿಲ್ಲ. ಈ ವ್ಯವಸ್ಥೆಯನ್ನು ಕಾಣ್ತಾ ಇರೋದು ನಾನು ನೆಲ್ಯಾಡಿಯಲ್ಲಿ ಈ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಶ್ರೀಯುತ ಜನಾರ್ದನ್ರವರು. ಅವರು ಅತ್ಯುತ್ತಮವಾಗಿ ಇದನ್ನು ಜಿಲ್ಲಾ ಪ್ರಶಸ್ತಿ ವಿಜೇತರು ಕೂಡ ಅದನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿ. ನಮ್ಮ ಸಂಘದ ವತಿಯಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೆಲ್ಲವನ್ನು ನಡೆಸಿಕೊಟ್ಟ ಈ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದ ಮತ್ತು ಎಸ್ ಡಿ ಎಂ ಸಿ ಸದಸ್ಯರು ಎಲ್ಲರಿಗೂ ಸಹ ನಾನು ಮತ್ತು ಇಲ್ಲಿಯ ದೈಹಿಕ ಶಿಕ್ಷಣ ಸಂಘ ಪುತ್ತೂರು ತ ಕಡಬ ತಾಲೂಕು ಇವರಿಗೆ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ನಮ್ಮ ಮಂಗಳೂರು ದೈಹಿಕ ಶಿಕ್ಷಣ ಸಂಘ ದಕ್ಷಿಣ ವಲಯದ ಕಾರ್ಯದರ್ಶಿ ಶ್ರೀಯುತ ಮೋಹನ್ ಮೋಹನ್ ಶಿರ್ಲಾಲ್ ಅವರು ಕೂಡ ಇದ್ದಾರೆ. ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಮನೋಜ್ ಕೆ ಜೆ ಅಂತ. ನಾನು ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ. ನಾನು ಇಲ್ಲಿ ಕಲಿತು, ಇಲ್ಲಿಂದ ಎಸ್ ಡಿ ಎ ಮುಜಿರೆಯಲ್ಲಿ ಕಲಿತು, ಅಲ್ಲಿ ಎಸ್ ಡಿ ಎ ಮುಜಿರೆಯಲ್ಲಿ ನಾನು ಅನ್ ರಾಷ್ಟ್ರ ಮಟ್ಟದ ವಾಲಿಬಾಲ್ ಆಟಗಾರನಾಗಿ ಬೆಳೆದಿದ್ದೇನೆ. ಇದೇ ಅಂಗಣದಲ್ಲಿ ಬೆಳೆದು ಬಂತಹ ಪ್ರತಿಭೆ ನಾನು. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನನ್ನನ್ನು ನನ್ನ ನನ್ನನ್ನು ಆವಾಗ ನಾನು ನಾನು ಸೆವೆಂತಲ್ಲಿರುವಾಗ ನನಗೆ ದೈಹಿಕ ಶಿಕ್ಷಕರಾಗಿದ್ದ ಜನಾರ್ದನ ಸರ್ ಅವರಿಗೆ ನಾನು ತುಂಬ ಋಣಿಯಾಗಿದ್ದೇನೆ. ಅವರು ನನ್ನ ಪ್ರತಿಯೊಂದು ನನ್ನ ನನ್ನ ಪ್ರತಿಯೊಂದು ಬೆಳವಣಿಗೆಯಲ್ಲಿ ಅವರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ನನಗೆ ಕಾಲಲ್ಲಿ ಮಾತಾಡ್ತಾಯಿದ್ರು, ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ತಮ್ಮ ತುಂಬ ಗುರುಗಳು ಅಂದರೆ ನನ್ನ ತುಂಬ ಗುರುಗಳು, ನನ್ನ ಆತ್ಮೀಯರು ಕೂಡ. ಈಗ ನಾನು ಅವರೊಟ್ಟಿಗೆ ವರ್ಕ್ ಕೂಡ ಮಾಡ್ತಾ ಇದ್ದೇನೆ. ಅವರೊಟ್ಟಿಗೆ ನಾನು ಈ ಗ್ರೌಂಡಲ್ಲಿ ಇದ್ದೇನೆ, ಬೆಳೆದು ಬಂದವ. ಈ ಒಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟ ಇಲ್ಲಿ ನಡೆಸೋದು ಎಪ್ಪತ್ನಾಲ್ಕು ವರ್ಷ ಆಯಿತು ಈ ಶಾಲೆ ಸ್ಟಾರ್ಟ್ ಆಗಿ. ಎಪ್ಪತ್ನಾಲ್ಕು ಈ ವರ್ಷ ಅವರು ರಿಟೈರ್ಡ್ ಆಗ್ತಾ ಇದ್ದಾರೆ. ತುಂಬ ಬೇಜಾರಾಗ್ತಾ ಉಂಟು. ಈ ಗ್ರೌಂಡಲ್ಲಿ ಯಾವಾಗಲೂ ನೋಡ್ತಾ ಇದ್ದಂಥ ಒಂದು ವ್ಯಕ್ತಿತ್ವ ಅವರದು. ತುಂಬ ಮಕ್ಕಳನ್ನು ಬೆಳೆಸಿದಂಥ ಇವರಿಗೆ ನಾನು ತುಂಬ ಚಿರಋಣಿಯಾಗಿದ್ದೇನೆ ಸರ್. ತುಂಬ ಸಂತೋಷ ಆಗ್ತಾ ಉಂಟು. ನಾನೊಂದು ವಾಲಿಬಾಲ್ ಆಟಗಾರನಾಗಿ ವಾಲಿಬಾಲ್ ಪಂದ್ಯಾಟ, ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟ ಇಲ್ಲಿ ನಡೆಯುವುದಂದರೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಾನು ಇದೇ ಸಾರ್ ಮತ್ತು ನಾವೆಲ್ಲ ಒಟ್ಟಿಗೆ ಸೇರಿ ಹತ್ತು ಮಂದಿ ಸೇರಿಕೊಂಡು ರಾಷ್ಟ್ರ ಮಟ್ಟದ ಒಂದು ವಾಲಿಬಾಲ್ ಪಂದ್ಯಾಟವನ್ನು ಇಲ್ಲಿ ಸಂಘಟಿಸಿದ್ದೇವೆ. ಅತ್ಯುತ್ತಮವಾಗಿ ಗ್ಯಾಲರಿ ಎಲ್ಲ ಮಾಡಿಕೊಂಡು ನಾವು ತುಂಬ ಪರಸ್ಪರ ಹೊಂದಾಣಿಕೆಯಿಂದಾಗಿ ನಡೆಸಿದಂಥ ಒಂದು ವಾಲಿಬಾಲ್ ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮತ್ತೊಂದು ಇದು ಅದಾದ ಇಲಾಖಾ ಮಟ್ಟದ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟ ಕೂಡ ತುಂಬ ಯಶಸ್ವಿಯಾಗಿ ಎಲ್ಲ ಊರವರ ಸಪೋರ್ಟಿಂದ ನಡೀತಾ ಉಂಟು. ನಾನು ರಾಷ್ಟ್ರ ಮಟ್ಟದ ಯೂತ್ ನ್ಯಾಷನಲ್ಸ್ ವಾಲಿಬಾಲಲ್ಲಿ ಯೂತ್ ನ್ಯಾಷನಲ್ ಕರ್ನಾಟಕ ತಂಡದ ತರಬೇತುದಾರನಾಗಿ ನಾನು ಇಲ್ಲಿ ಬೆಳಗಾವಿ ಕಿತ್ತೂರಲ್ಲಿ ತರಬೇತಿಯನ್ನು ಕೊಟ್ಟು ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಕರ್ಕೊಂಡೋಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ ಟೀಮ್ ಕರ್ನಾಟಕ ತಂಡ. Okay, thank you.
Sudas P T ಅಂತ. ಇದು ನಮ್ಮ ಗ್ರಾಮದಲ್ಲಿ ಆಗುತ್ತಿರುವಂಥ ಪ್ರಥಮ ಜಿಲ್ಲಾ ಮಟ್ಟದ ಕ್ರೀಡಾಕೂಟ. ಇಲ್ಲಿ ನೀವು ಕೇಳಿದ ಪ್ರಶ್ನೆ ಅಂದರೆ ಅದು ನಿಮ್ಮ ಹೆಸರನ್ನೇ ಇಟ್ಟಿದ್ದೀನಿ ಅಂತ, ಅದು ಅತ್ಯಂತ ಸಂತೋಷವಾಗ್ತದೆ ನನಗೆ. ಈ ಕ್ರೀಡಾಕೂಟದಲ್ಲಿ ನೇರವಾಗಿ ಇರ್ತದೆ ಕ್ರೀಡಾಂಗಣಕ್ಕೆಲ್ಲ ಒಂದು ಹೆಸರು ಇಟ್ಟಿದೆ ವರ್ಷಾಂತರ ಇರ್ತದೆ. ಆದರೆ ಇದೊಂದು ಸ್ವಲ್ಪ ಹೊತ್ತಿಗೆ ಮಾತ್ರ, ಇವತ್ತಿನ ಮಾ ಹೆಸರಿಗೆ ಮಾತ್ರ ನನ್ನ ಹೆಸರು ಇರ್ತದೆ.
ಈಗ ಮಧ್ಯಾಹ್ನದ ಹೊತ್ತಾಗಿದೆ, ಊಟದ ವ್ಯವಸ್ಥೆಗಳು ಕೂಡ ಪ್ರಾರಂಭವಾಗ್ತಾ ಇದೆ.
ಆದರೆ ತುಂಬ ಸಂತೋಷ, ಇಂಥ ಕ್ರೀಡಾಕೂಟಗಳು ಇನ್ನೂ ನಡೆಯಲಿ, ಮತ್ತು ಇದು ಆಯೋಜನೆ ಮಾಡಿದಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇಲ್ಲದ ಟೈಮಲ್ಲಿ ನಾವು ಇಲ್ಲಿ ಕ್ರೀಡಾಕೂಟದಲ್ಲಿ ಬಲೆಗಾಡಿನಲ್ಲಿ ಓಟ ಆಟ ಆಡಿ ಮೇಲೆ ಬಂದವರು ನಾವು.
ಇಂದಿನ ಊಟದ ವ್ಯವಸ್ಥೆಯಲ್ಲಿ ಶ್ರೀ ಕ್ಷೇತ್ರ ಸದಸ್ಯರು ಉತ್ತಮ ವ್ಯವಸ್ಥೆಯೊಂದಿಗೆ ಊಟದ ವ್ಯವಸ್ಥೆ ಪ್ರಾರಂಭವಾಗಿದೆ. ಬಂದಿರತಕ್ಕಂತಹ ಎಲ್ಲ
ಈಗ ಇದು ಮಕ್ಕಳಿಗೊಂದು ಮಾದರಿ ಆಗಬೇಕೀಗ ನಾವು ಈ ಥರ ಆಟ ಆಡಬೇಕು, ಅವರ ಥರ ನಾವು ಆಗಬೇಕು.
ಕ್ರೀಡಾ ಪ್ರೇಮಿಗಳಲ್ಲಿ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ತಾವು ಊಟವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಮಕ್ಕಳಲ್ಲಿ ಇದು ಒಂದು ಆಗುತ್ತೆ, ಮಕ್ಕಳಿಗೆ ಇದೊಂದು ಮಾದರಿ ಆಗಲಿ, ಅವರು ಮೇಲೆ ಬರಲಿ, ರಾಷ್ಟ್ರ ಮಟ್ಟ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟ, ಒಲಿಂಪಿಕ್ಸ್ ಮಟ್ಟದಲ್ಲಿ ನಮ್ಮ ಇಡೀ ಊರಿನ ಕ್ರೀಡಾಪಟುಗಳು ಬರಲಿ ಅಂತ ನಾನು ಹಾರೈಸ್ತೇನೆ.
ಸೆಮಿಫೈನಲ್ ಪಂದ್ಯಾಟ ಪುತ್ತೂರು ಹಾಗೂ ಮಂಗಳೂರು ಉತ್ತರ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ಊಟದ ವ್ಯವಸ್ಥೆಯಲ್ಲಿ ನಮಗೆ ಸಹಕಾರ ಇದ್ದೇವೆ.
ನಾನು ರಾಷ್ಟ್ರ ಮಟ್ಟದಲ್ಲಿ ಒಂದು ಆರು ಬಾರಿ ಪ್ರಥಮ ಸ್ಥಾನ ಗೆದ್ದಿದ್ದೇನೆ. ನಾನು ಹೇಳಿದ ಹತ್ತು ವರ್ಷ ಹತ್ತು ವರ್ಷ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಮೂರರ ತನಕ ನಾನು ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ನಾನು ಪದಕಗಳನ್ನು ಗೆಲ್ತೇನೆ.
ಪಾನೀಯದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಶ್ರೀಯುತ ಇಸ್ಮಾಯಿಲ್ ಮಾಜಿ ಎಸ್ ಡಿ ಎಂ ಸಿಯ ಸದಸ್ಯರು, ಅವರನ್ನ ಗುರುತಿಸಿದ್ದೇವೆ. ಅವರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸಬೇಕು ಅಂತೇಳಿ ಶಾಲಾ ದೈಹಿಕ ಶಿಕ್ಷಕರು ಶ್ರೀಯುತ ಜನಾರ್ದನ್ ಸರ್ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಅದು ಅಂದರೆ ನೂರ ಹತ್ತು ಮೀಟರ್ ಅಡೆತಡೆ ಓಟ, ಅದರಲ್ಲಿ ಪ್ರಥಮ ಬರ್ಬೋದು, ದ್ವಿತೀಯ, ತೃತೀಯ ಸ್ಥಾನವನ್ನು ಬರ್ತದೆ. ಹಾಗೆ ಹಾಗೆ ನಾನು ಆರು ಬಾರಿ ಚಾಂಪಿಯನ್ ಆಗಿದ್ದೆ. ರಾಜ್ಯ ಮಟ್ಟದಲ್ಲಿ ಇವತ್ತು ದಾಖಲೆ ಇದೆ, ನಾನು ನೂರ ಹತ್ತು ಮೀಟರ್ ಅಡೆತಡೆಯಲ್ಲಿ ಇವತ್ತು ನನ್ನ ದಾಖಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದು ಸ್ಥಾಪನೆ ಆಗಿದ್ದು, ಇವತ್ತು ಆ ದಾಖಲೆ ರಾಜ್ಯ ಮಟ್ಟದ ಹಾಗೆ ಉಳಿದಿದೆ. ಅಂದರೆ ಕ್ರೀಡಾಪಟುಗಳು ಬರಬೇಕು. ನೂರ ಹತ್ತು ಮಾಡೋದು ಅತ್ಯಂತ ತಾಂತ್ರಿಕವಾಗಿ ಓಡುವಂಥ ಒಂದು ಕ್ರೀಡೆ. ಪಠ್ಯಪುಸ್ತಕ ಹೇಳ್ತಾರೆ ಇದೆ, ಹತ್ತನೇ ತರಗತಿಯ ಶಾರೀರಿಕ ಶಿಕ್ಷಣ ಮಕ್ಕಳಿಗೆ ಓದಲಿಕ್ಕೆ, ಎಲ್ಲ ಮಕ್ಕಳಿಗೆ ಇದು ಪ್ರೇರಣೆ ಆಗಲಿ.
ನಮ್ಮ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಕಲಾ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಗಳ ಮೂಲಕ ಹತ್ತೂರಿಗೆ
ಇಲ್ಲಿ ನಾವು ಈ ಥರ ಮಾಡ್ಬೋದಿದ್ರೆ ಈಗ ತುಂಬ ಜನ ಬರ್ತಾರೆ. ಆಗಿನ ಕಾಲದಲ್ಲಿ ಆರ್ಥಿಕವಾಗಿ ಎಲ್ಲರಲ್ಲಿ ಕಷ್ಟ ಇತ್ತು. ಈಗ ಅಲ್ಲಿ ಯಾವುದೇ ಒಂದು ಮನೆಯಲ್ಲಿ ಆರ್ಥಿಕವಾದಂತಹ ಇದಿಲ್ಲ, ಕಷ್ಟಗಳಿಲ್ಲ.
ಹೆಸರು ಪಡೆದಿರ್ತಕ್ಕಂತಹ ಉಪನ್ಯಾಸಕರು, ಪೂರ್ವ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷರು ಆಗಿರ್ತಕ್ಕಂತಹ ನಮ್ಮ ಈ ದಿನದ ಪಂದ್ಯಾಟದ ಪ್ರಾಯೋಜಕರಲ್ಲಿ ಕೂಡ ಓರ್ವರಾಗಿರ್ತಕ್ಕಂತಹ ಶ್ರೀಯುತ ವಿಶ್ವನಾಥ್ ಶೆಟ್ಟಿ ಸರ್ ತಾವು ಆಗಮಿಸಿದಿರಿ.
ಒಂದು ಮಾತು ಹೇಳಿದ್ರೆ ರಾಜ್ಯ ಮಟ್ಟಕ್ಕೆ ಹೋಗ್ತೇನೆ ಅಂತ ಹೇಳಿದ್ರೆ ಎಲ್ಲ ಖರ್ಚು ಭರಿಸುವಂಥ ಗ್ರಾಮಸ್ಥರಿದ್ದಾರೆ. ಅದು ಮಕ್ಕಳಿಗೆ ಒಳ್ಳೆಯದು. ಎಲ್ಲರೂ ಮುಂದೆ ಬನ್ನಿ, ಮಕ್ಕಳನ್ನು ಮುಂದೆ ಕ್ರೀಡಾ ಪ್ರೋತ್ಸಾಹ ಕೊಟ್ಟು ಅವರನ್ನು ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅತ್ಯಂತ ಗೌರವದಿಂದ ತಮ್ಮನ್ನ ಪಂದ್ಯಾಟಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಶ್ರೀಮತಿ ದೈಹಿಕ ಶಿಕ್ಷಕರು ಶ್ರೀ ಸರ್ ಮಾಲೆ
ಈ ವಿಭಾಗದಲ್ಲಿ ಸುಳ್ಯ ತಂಡ ಅತ್ಯುತ್ತಮವಾಗಿ
ಆಡುತ್ತಾ ಇದೆ. ಇವತ್ತಿನ ಪಂದ್ಯಾಟದ ವಿಶೇಷವಾಗಿ ಈ ನೆಲದಿಂದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟವನ್ನು ಪ್ರತಿನಿಧಿ
ಶ್ರೀಯುತ ಪ್ರಣೇಶ್ ಇವರಿಗೆ ಫೈನಲ್ ಹಂತವನ್ನು.
ದಯವಿಟ್ಟು ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ. ಮೊದಲು ತಾವು ಕೂಡ ಬರಬೇಕು. ಹಿರಿಯ ಶಿಕ್ಷಕಿ, ನಿವೃತ್ತ ಶಿಕ್ಷಕರು, ಶಾಲೆಯ ಮೇಲಿನ ಅಭಿಮಾನದಿಂದ ಬಂದಿರತಕ್ಕಂಥ ಆಗ್ತಾ ಇದೆ.
ಆಗ್ತಾ ಇದೆ, ತಾವುಗಳಲ್ಲಿ ತೆರಳಿ ಇದನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ. ಶ್ರೀಯುತ ರೆಹಮಾನ್ ಸರ್ ಬನ್ನಿ.
ಖುಷಿ ಅನಿಸ್ತದೆ, ಬಂದಾರು ಶಾಲೆಯನ್ನ ಸತತವಾಗಿ ಎಂಟು ವರ್ಷ ರಾಜ್ಯ ಮಟ್ಟವನ್ನ ಪ್ರತಿನಿಧಿಸ್ತಾ ಇದೆ ಅಂತಂದ್ರೆ ಅದು ಸಣ್ಣ ಸಾಧನೆ ಅಲ್ಲ. ಸರ್ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸ್ತಾ ಇದೆ ಅಂದ್ರೆ ಅದು ಸಣ್ಣ ಸಾಧನೆ ಅಲ್ಲ. ಖಂಡಿತವಾಗಿ ಬಹಳ ಅಭಿಮಾನ ಅನಿಸ್ತಾ ಇದೆ. ಸರ್ಕಾರಿ ಶಾಲೆ ಒಂದು ಆ ಮಟ್ಟಿನ ಸಾಧನೆಯನ್ನ ತೋರ್ತಾ ಇದೆ. ಇವತ್ತು ಕರ್ನಾಟಕ ತಂಡದಲ್ಲಿ, ಏಷ್ಯನ್ ವಾಲಿಬಾಲ್ ತಂಡದಲ್ಲಿ ಬಂದಾರು ಶಾಲೆಯ ವಿದ್ಯಾರ್ಥಿನಿಯರಿದ್ದಾರೆ ಅನ್ನುವುದು ಬಹಳ ಹೆಮ್ಮೆಯ ವಿಚಾರ. ಆ ತಂಡದ ಎಲ್ಲ ತರಬೇತುದಾರರನ್ನು ಕೂಡ ವಿಶೇಷವಾಗಿ ಅಭಿನಂದಿಸಲಿಕ್ಕೆ ಈ ಶಾಲೆಯ ಸಂಘಟಕರು ಅಭಿಮಾನ ಪಡ್ತಾ ಇದೆ. ನಿಮ್ಮ ಸಾಧನೆಯನ್ನ ವಿಶೇಷವಾಗಿ ಗುರುತಿಸಿದ್ದೇವೆ ಸರ್. ಸರ್, ಪಂಚಾಯತಿನ ಉಪಾಧ್ಯಕ್ಷರು, ಸದಸ್ಯರುಗಳು ತಾವುಗಳು ಕೂಡ ಬರಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಶ್ರೀಯುತ ತಾರನಾಥ ಶಾಲೆಯವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಈ ವೇದಿಕೆಯಲ್ಲಿ ನಮ್ಮ ಕಳೆದ ಹಲವು ದಿನಗಳಿಂದ ನಮ್ಮ ಶಾಲೆಯವರಾಗಿ ಈ ಪಂದ್ಯಾಟದ ಯಶಸ್ವಿಯಲ್ಲಿ ಸಂಪೂರ್ಣ ಮಾರ್ಗದರ್ಶನದಲ್ಲಿ ನಮ್ಮ ಜೊತೆಗಿದ್ದಂತಹ ಗೌರವಾನ್ವಿತ ಹೊಸಮಜಲು ಶಾಲೆಯ ದೈಹಿಕ ಶಿಕ್ಷಕರು ಶ್ರೀಯುತ ಆತಿಥೇಯ ಪುತ್ತೂರು ಪಾಂಗ್ಲಾಯ ಬೆಥನಿ ಮೂಡಬಿದಿರೆ ತಾಲೂಕನ್ನ ಮಣಿ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಪ್ರಾಥಮಿಕ ಶಾಲಾ ಬಾಲಕ ಬಾಲಕಿಯರ ದಯವಿಟ್ಟು ವೇದಿಕೆಗೆ ಬರಬೇಕು. ಉಮಾವತಿ ಮೇಡಮ್ ತಾವಿದ್ರು ದಯವಿಟ್ಟು ವೇದಿಕೆಗೆ ಬರಬೇಕು.
ಪ್ರಥಮ ಬಾರಿ ನಮ್ಮ ಗ್ರಾಮ ಪಂಚಾಯತಿನ ಸದಸ್ಯರಾದರೂ ಕೂಡ ಸುಮಾರು ವರ್ಷಗಳ ಕಾಲ ಪಂಚಾಯತ್ ಸದಸ್ಯರಾದ ರೀತಿಯಲ್ಲಿ ಕೆಲಸ ಕಾರ್ಯವನ್ನು, ಅಭಿವೃದ್ಧಿ ಕೆಲಸ ಕಾರ್ಯವನ್ನು ಮಾಡ್ತಾ ಬರ್ತಿರುವ ನಮ್ಮ ಸಂಸ್ಥೆಯ ಪೂರ್ವ ವಿದ್ಯಾರ್ಥಿ ಮೊಹಮ್ಮದ್ ಇಕ್ಬಾಲ್ ಅವರಿದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಗುರುವರಿಯರಾಗಿರ್ತಕ್ಕಂಥ ಶ್ರೀ ಜನಾರ್ದನ್ ಟಿ ಸರ್ ತಮ್ಮನ್ನು ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ.
ಅನೇಕ ರಾಷ್ಟ್ರೀಯ ಕ್ರೀಡಾಕೂಟ ಕ್ರೀಡಾಪಟುಗಳನ್ನು ಸನ್ಮಾನಿಸಿದ್ದೀರಿ. ಆ ಸಂದರ್ಭದಲ್ಲಿ ಹೆಚ್ಚಿನವರು ನನ್ನ ಸ್ಟೂಡೆಂಟ್ಗಳೇ, ಅವರು ಇಲ್ಲಿಂದ ಅಲ್ಲಿಗೆ ಬಂದರು, ಹೌದು, ಪುನಃ ಅಲ್ಲಿ ಬೆಳೆದರು. ಇವರ ಹಾಗೆ ಇಲ್ಲಿ ಓಡಾಡಿಕೊಂಡಿದ್ದವರು. ನಾನು ಈ ಮಕ್ಕಳಿಗೆ ಹೇಳುವಂಥದ್ದು, ನಾವು ಏನು ಏನಾಗುತ್ತೇವೆ ಅಂತ ನಾವು ತಿಳ್ಕೊಂಡಲ್ಲ ಈ ಆಟ ಆಡ್ತಾ ಇರೋದು. ನಾವೆಲ್ಲ ಚಿಕ್ಕಂದಿನಲ್ಲಿ ಹೊಟ್ಟೆ ಆಡೋದು. ನಾನು ಫಿಲೋಮಿನಾದ ಗ್ರೌಂಡಿನಲ್ಲಿ ಬೆಳೆದವ ನಾನು. ಹಾಗಾಗಿ ಅಲ್ಲಿ ಆಟ ಆಡಿಕೊಂಡು ಹೀಗೆ ಬೆಳೆದವರು. ಅನಂತರ ಗೊತ್ತಾಯಿತು ಆಟದ ಘನತೆ ಏನು ಅಂತ ಹೇಳುವಂಥದ್ದು. ಈ ಕ್ರೀಡಾಪಟುಗಳು, ರಾಷ್ಟ್ರೀಯ ಕ್ರೀಡಾಪಟುಗಳೆಲ್ಲ ಇಲ್ಲಿ ಓಡಾಡಿಕೊಂಡು ನಂತರ ಬೆಳೆದು ಹೈಸ್ಕೂಲಿಗೆ ಹೋಗಿ ಕಾಲೇಜಿಗೆ ಹೋಗಿ ಅವರು ಒಳ್ಳೆಯ ಮಟ್ಟಕ್ಕೆ ಮುಟ್ಟಿದರು. ಹಾಗಾಗಿ ನಿಮಗೂ ಕೂಡ ಒಳ್ಳೆಯ ಭವಿಷ್ಯ ಇದೆ ಮಕ್ಕಳೇ. ನೀವು ಆಡುವುದು ನಾನು ನೋಡಿದ್ದೇನೆ, ಒಳ್ಳೆಯ ಹುರುಪಿದೆ, ಒಳ್ಳೆಯ ಜೋಶ್ ಇದೆ ಕೆಲವರಲ್ಲಿ. ಅಲ್ಲ, ಆ ಕಡೆ ಎಲ್ಲ ಇದ್ದಾರೆ ಕೆಲವರು, ಆ ಜೋಶ್ನವರೆಲ್ಲ ಇದ್ದಾರಲ್ಲ, ಆ ಒಂದೊಂದು ಸ್ಕೋರ್ ಆದಾಗ ಅವರಲ್ಲಿ ಆಗುವಂಥ ಉತ್ಸಾಹ. ಸೋಲು ಏನು ಬರಲಿ, ತೊಂದರೆ ಇಲ್ಲ. Failure is not the final, there is. ಅದಕ್ಕಾಗಿ ನಿಮ್ಮ ಈ ಅಂಗಣದಲ್ಲಿ ನೀವು ಓಡಾಡಿರ್ಬೋದು, ಶಾಲೆಯ ಅಂಗಣದಲ್ಲಿ ಓಡಾಡಿರ್ಬೋದು, ಬಾಲ್ಯದಲ್ಲಿ ಓಡಾಡಿರ್ಬೋದು, ಮುಂದೆ ನಿಮಗೆ ಒಳ್ಳೆಯ ಕನಸುಗಳನ್ನು ಕಟ್ಟಿಕೊಳ್ಳಲಿಕ್ಕೆ ಅವಕಾಶ ಆಗುತ್ತೆ. ಒಳ್ಳೆಯ ಕ್ರೀಡಾಪಟುಗಳಾಗುತ್ತೀರಿ ಹೇಳುವಂತಹ ಒಂದು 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 ಭವಿಷ್ಯ ನೀವು ನಾವು ಆ ಕ್ರೀಡಾಂಗಣದಲ್ಲಿ ಕಂಡಿದ್ದೇವೆ. ಅದಕ್ಕಾಗಿ ಎಲ್ಲರನ್ನು ಅಭಿನಂದಿಸ್ತೇವೆ, ಕ್ರೀಡಾ ಶಿಕ್ಷಕರನ್ನು ಅಭಿನಂದಿಸ್ತೇನೆ, ಶಾಲೆಗಳ ಅಧ್ಯಾಪಕರುಗಳನ್ನು ಅಭಿನಂದಿಸ್ತೇನೆ, ಇದನ್ನು ಸಂಘಟಿಸಿದವರನ್ನು ಅಭಿನಂದಿಸ್ತೇನೆ. ಇವತ್ತಿನ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ, ಬಹಳ ಅಚ್ಚುಕಟ್ಟಾಗಿ ಆಗಿದೆ ಹೇಳುವಂತಹ ಒಂದು ಮಾತಿನೊಂದಿಗೆ ನಿಮಗೆಲ್ಲ ಶುಭವನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಬಹಳ ಒಂದು ಅದ್ಧೂರಿಯಾದಂತಹ ಈ ಒಂದು ವಾಲಿಬಾಲ್ ಪಂದ್ಯಾಟ ಇಲ್ಲಿ ನಡೆದಿದೆ. ಇದಕ್ಕೆ ಈ ಒಂದು ಪಂದ್ಯಾಟ ಇಲ್ಲಿ ನಡೆಯಲು ಮೂಲ ಕಾರಣ ನಮ್ಮ ನೆಲ್ಯಾಡಿ ಶಾಲೆಯ ದೈಹಿಕ ಶಿಕ್ಷಕರಾದಂತಹ ಜನಾರ್ದನ ಗೌಡ ಅವರು ಹೇಳಿದ್ರು ತಪ್ಪಾಗಲಾರದು. ಖಂಡಿತ ಅವರ ಒಂದು ಈ ಒಂದು ವೃತ್ತಿ ಜೀವನದ ಕೊನೆಯ ವರ್ಷ, ಈ ಒಂದು ಜೀವನದಲ್ಲಿ ಅವರ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟ ನಡೆದಿದೆ ಅನ್ನೋದು ಬಹಳ ಸಂತೋಷದ ವಿಷಯ. ಅದರ ಜೀವನದ ಒಂದು ಸವಿ ನೆನಪಾಗಲಿ. ಈ ಒಂದು ವಿಚಾರವನ್ನು ನಮ್ಮ ಎಸ್ ಡಿ ಎಂ ಸಿಯ ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ನಾವು ಅದನ್ನು ಎಲ್ಲರೂ ಎಲ್ಲ ಸದಸ್ಯರು ಒಪ್ಪಿಕೊಂಡು ಖಂಡಿತ ಸರ್ ಈ ಒಂದು ಪಂದ್ಯಾಟವನ್ನು ನಾವು ಇಲ್ಲಿ ಆಯೋಜಿಸೋಣ. ಇಂತಹ ಒಂದು ಪಂದ್ಯಾಟಕ್ಕೆ ಸುಮಾರು ಒಂದು ಎರಡು ಲಕ್ಷದಷ್ಟು ಖರ್ಚಿದ್ದರೂ ಈ ಒಂದು ಪಂದ್ಯಾಟವನ್ನು ಅವರ ಸವಿ ನೆನಪಿಗೋಸ್ಕರ ಕೊಡೋಣ ಅನ್ನುವಂತಹ ಉದ್ದೇಶದಿಂದ ಪಂದ್ಯಾಟವನ್ನು ಆಯೋಜಿಸಿದ್ದೇವೆ.
ಜಗತ್ತಲ್ಲಿ ಭಾರತ ಇವತ್ತು ಒಂದು ಯುವ ರಾಷ್ಟ್ರ ಅಂತೇಳಿ ಗುರುತಿಸಿಕೊಂಡಿದೆ. ಭಾರತವನ್ನು ಯಂಗ್ ಇಂಡಿಯಾ ಅಂತ ಕರೀತಾರೆ. ಯಂಗ್ ಇಂಡಿಯಾ ಯಾಕಂದ್ರೆ ಇಲ್ಲಿ ನಾವು ಕಂಡುಕೊಂಡಾಗೆ ಇಲ್ಲಿ ಯುವಕ ಯುವತಿಯರು ಜಾಸ್ತಿ ಇದ್ದಾರೆ, ನಮ್ಮಂಥವರು ಕಮ್ಮಿ ಇದ್ದಾರೆ. ಇದೇ ಪರಿಸ್ಥಿತಿ ಇಡೀ ದೇಶದಲ್ಲಿದೆ. ಸುಮಾರು ನಲವತ್ತು ಶೇಕಡ ಜನ, ಅರವತ್ತು ಶೇಕಡ ಜನ ನಲವತ್ತು ವಯಸ್ಸಿಗಿಂತ ಕೆಳಗಿನವರು, ನಲವತ್ತು ಶೇಕಡ ಜನ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಈ ದೇಶದಲ್ಲಿದ್ದಾರೆ. ಆದ್ರಿಂದ ಇದನ್ನು ಯಂಗ್ ಇಂಡಿಯಾ, ಯುವ ಭಾರತ ಅಂತ ನಾವು ಕರಿತೇವೆ. ಆ ಯುವ ಭಾರತದಲ್ಲಿರುವಂಥ ನಮ್ಮ ಶಕ್ತಿ ಅದು ರಾಷ್ಟ್ರಶಕ್ತಿ ಆಗುವ ಜೊತೆಯಲ್ಲಿ ಜಗತ್ತಲ್ಲಿ ಕೂಡ ತನ್ನ ಶಕ್ತಿ ಸಾಮರ್ಥ್ಯವನ್ನು ಇವತ್ತು ಕ್ರೀಡೆಯಲ್ಲಿ ತೋರಿಸಲಿಕ್ಕೆ ಬಹಳಷ್ಟು ಅವಕಾಶಗಳಿದೆ. ಇವತ್ತು ಒಂದು ರಾಷ್ಟ್ರವನ್ನು ಪ್ರತಿಬಿಂಬಿಸುವಂಥ ಕೆಲಸ ಜಗತ್ತಲ್ಲಿ ಒಂದು ಕ್ರೀಡೆಯ ಮುಖಾಂತರ ನಾವು ತೋರಿಸಬಹುದು. ಮೊನ್ನೆ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಕಾಮನ್ವೆಲ್ತ್ ಗೇಮ್ಸಲ್ಲಿ ಅರವತ್ತೊಂದು ಜನ ನಮ್ಮ ಕ್ರೀಡಾಪಟುಗಳು ಏನು ಪದಕವನ್ನು ಪಡೆದಿದ್ದಾರೋ ಅವರನ್ನು ಈ ದೇಶದ ಪ್ರಧಾನಿ ಗೌರವಿಸುವಂಥ ಸಂಗತಿ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಮಾಡಿದರು.
ನಾವೆಲ್ಲ ಅವತ್ತು ಸ್ವಾತಂತ್ರ್ಯೋತ್ಸವದಲ್ಲಿ ತ್ರಿವರ್ಣ ಧ್ವಜವನ್ನು ಧ್ವಜವನ್ನು ನಮ್ಮ ಮನೆಯಲ್ಲಿ ಅರಳಿಸಿದ್ದೇವೆ. ನಮ್ಮ ಕ್ರೀಡಾಪಟುಗಳು ವಿದೇಶದಲ್ಲಿ ಕ್ರೀಡೆಯಲ್ಲಿ ಗೆದ್ದಾಗ, ಆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಬಂದಾಗ ನನ್ನ ದೇಶ ಇದು ಅಂತೇಳಿ ನಮ್ಮ ತ್ರಿವರ್ಣ ಧ್ವಜದ ಮುಖಾಂತರ ತೋರಿಸುವಂತ ಸಂಗತಿಯನ್ನು ಮಾಡಿದ್ದಾರೆ. ಅಂದರೆ ಒಂದು ಜಗತ್ತಲ್ಲಿ ಒಬ್ಬ ಕ್ರೀಡಾಪಟುವಿಗೆ ಮಾತ್ರ ತನ್ನ ದೇಶದ ಹಿರಿಮೆ ಗರಿಮೆಯನ್ನು ಆ ತ್ರಿವರ್ಣ ಧ್ವಜ ಹಾರಿಸುವ ಮುಖಾಂತರ ವಿದೇಶದಲ್ಲಿ ತೋರಿಸಿಕೊಡುವ ಕೆಲಸ ಆಗ್ಬೋದು. ಆ ಕೆಲಸವನ್ನು ನಮ್ಮ ಯುವಕ ಯುವತಿಯರು ಮಾಡಬೇಕು ಅಂತೇಳಿ ಇವತ್ತು ಈ ದೇಶದಲ್ಲಿರುವಂಥ ಯುವ ಶಕ್ತಿ ಒಂದಷ್ಟು ತರಬೇತಿಯನ್ನು ಪಡ್ಕೊಂಡಾಗ, ಒಂದಷ್ಟು ಶ್ರಮ ಪಟ್ಟಾಗ ಖಂಡಿತ ಕ್ರೀಡೆಯಲ್ಲಿ ತಾವು ಸಾಧಕರಾಗ್ಬೋದು. ನಾವು ಮೊನ್ನೆ ಪಿ ಟಿ ಉಷಾನನ್ನು ಇಲ್ಲಿ ಒಂದು ಕಡೆ ಕಾರ್ಯಕ್ರಮದಲ್ಲಿ ಕಂಡಿದ್ದೆ. ಒಬ್ಬ ಹಳ್ಳಿಯ ಹುಡುಗಿ ಹೇಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಓಟದಲ್ಲಿ ಮಿಂಚಬಹುದು ಅಂತ ಅವರು ತೋರಿಸಿಕೊಟ್ಟಿದ್ದಾರೆ. ಗ್ರಾಮೀಣ ಭಾಗದ ನಮ್ಮ ಪ್ರಶಾಂತ್ ರೈ ಕೈಕಾರ, ನಮ್ಮ ಪುತ್ತೂರಿನವರೇ, ಕಬಡ್ಡಿಯಲ್ಲಿ ಹೇಗೆ ಸಾಧನೆ ಮಾಡ್ಬೋದು ಅಂತ ತೋರಿಸಿಕೊಟ್ಟಿದ್ದಾರೆ. ಇಂತಹ ಗ್ರಾಮೀಣ ಪ್ರತಿಭೆಗಳು ಒಂದಷ್ಟು ಇವತ್ತು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕ್ರೀಡೆಯಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿಕೊಡುವಂಥ ಸಂಗತಿ ಆಗಿದೆ. ಈ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ನಮಗೆ ಇವತ್ತು ಈ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಈ ಸಮಯದಲ್ಲಿ ವಿಪುಲ ಅವಕಾಶಗಳಿದೆ, ಬೇಕಾದಷ್ಟು ಅವಕಾಶಗಳಿದೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂಥ ಒಂದು ಕಾರ್ಯವೇ ಇವತ್ತು ನಮ್ಮ ಈ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳು. ಈ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಅದರಲ್ಲಿಯೂ ಗ್ರಾಮೀಣ ಭಾಗದ ಇಂಥ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಸದಾವಕಾಶ. ಈ ಸದಾವಕಾಶವನ್ನು ನಾವು ಸುವರ್ಣಾವಕಾಶವಾಗಿ ಉಪಯೋಗ ಮಾಡಿಕೊಂಡಾಗ ತನ್ನ ವ್ಯಕ್ತಿತ್ವ ಕೂಡ ಇತರರಿಗೆ ತೋರ್ಪಡಿಸುವಂಥ ಸಂಗತಿ ಆಗ್ತದೆ. ಈ ದಿಸೆಯಿಂದ ಇವತ್ತು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ನಮ್ಮ ಮಕ್ಕಳು ಆಡುವಂಥ ದೇಶೀಯ ಕ್ರೀಡೆ ವಾಲಿಬಾಲ್ ಒಂದಷ್ಟು ಯುಕ್ತಿ ಮತ್ತು ಶಕ್ತಿಯ ಪ್ರದರ್ಶನ ಇರುವಂಥ ಒಂದು ಆಟ. ಈ ಆಟವನ್ನು ಆಡಿ ತಾವು ಶಾರೀರಿಕವಾಗಿ ಕೂಡ ತಮ್ಮ ಆ ಶಾರೀರಿಕ ಬಲವನ್ನು ಹೆಚ್ಚಿಸುವ ಜೊತೆಯಲ್ಲಿ ತಾವು ಕ್ರೀಡೆಯಲ್ಲಿ ಒಂದಷ್ಟು ಇತರರಿಗೆ ಮಾದರಿಯಾಗಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸುವಂಥ ಕೆಲಸ ತಾವೆಲ್ಲ ಇಲ್ಲಿ ಮಾಡಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬೆಳಿಗ್ಗೆಯಿಂದ ಈ ಹೊತ್ತು ಬಹಳಷ್ಟು ಪಂದ್ಯಾಟಗಳು ನಡೆದಿದೆ. ನನಗೆ ಆಗಾಗ ಫೋನ್ ಬರ್ತಾ ಇತ್ತು.
ಫೋನ್ ಬರಬೇಕಿದ್ರೆ ಬಹಳಷ್ಟು ನಮ್ಮ ಇಲ್ಲಿಯ ನಮ್ಮ ಸಮಿತಿಯವರು, ಅಧ್ಯಾಪಕರು ಈ ಆಯ ಕ್ರೀಡಾಕೂಟವನ್ನು ಆ ರೀತಿಯಾಗಿ ಯೋಜನೆ ಮಾಡಿದ್ರು, ಆಯೋಜನೆ ಮಾಡಿದರು. ಯಾವುದೇ ಒಂದು ಖಾಸಗಿ ಶಾಲೆಯಲ್ಲಿ ನಡೆಯುವಂಥ ಕ್ರೀಡಾಕೂಟಕ್ಕಿಂತ ಕಡಿಮೆ ಇರಬಾರ್ದು, ಇದು ಭಿನ್ನ ಇರಬಾರ್ದು, ಇದು ಕೂಡ ಗ್ರಾಮೀಣ ಭಾಗದ ನಮ್ಮ ಯುವಕ ಯುವತಿಯರಿಗೆ ಪ್ರೇರಣೆ ಕೊಡುವಂಥ ಒಂದು ಕ್ರೀಡಾಕೂಟ ಆಗಬೇಕು ಅಂತೇಳಿ ಆ ದಿಶೆಯಿಂದಲೂ ಇವತ್ತು ನಮ್ಮ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗ್ರಾಮೀಣ ಭಾಗದಲ್ಲಿ ಇವತ್ತು ಇಂತಹ ಶಾಲೆಗಳ ಮುಖಾಂತರ ಆಗ್ತಿರುವಂಥ ಕ್ರೀಡಾಕೂಟಗಳನ್ನು ತಾವು ನೋಡಿ, ತಾವು ಅನುಭವಿಸಿ, ತಾವು ಆಟ ಆಡಿ, ತಾವು ಕೂಡ ಈ ದೇಶದ ಒಬ್ಬ ಕ್ರೀಡಾಪಟು ಆಗಬೇಕು, ಈ ದೇಶವನ್ನು ಜಗತ್ತಲ್ಲಿ ಕ್ರೀಡೆಯಲ್ಲಿ ಒಂದು ಪ್ರಥಮ ಸ್ಥಾನಕ್ಕೆ ತರಬೇಕು. ಈ ಕೆಲಸಗಳು ಈ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣದ ಅವಧಿಯಲ್ಲಿ ಆಗಬೇಕು. ಆ ದಿಸೆಯಿಂದ ಇವತ್ತು ನೆಲ್ಯಾಡಿಯಲ್ಲಿ ನಡೆದಂಥ ಈ ಒಂದು ವಾಲಿಬಾಲ್ ಪಂದ್ಯಾಟ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮೆಲ್ಲ ಪ್ರಾಥಮಿಕ ಮಕ್ಕಳ ಆ ಪ್ರತಿಭೆಯನ್ನು ಕ್ರೀಡೆಯ ಮುಖಾಂತರ ಹೊರಗಚ್ಚುವ ಕೆಲಸ ಆಗಿದೆ. ಅದರ ಜೊತೆಯಲ್ಲಿ ನೆಲ್ಯಾಡಿ ಭಾಗದ ಜನರಿಗೂ ಒಂದು ಕ್ರೀಡಾಕೂಟದ ಮುಖಾಂತರ ನಮ್ಮ ಮಕ್ಕಳನ್ನು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಕಳಿಸುವಂಥ ಅವಕಾಶ ಆಗಿದೆ. ಈ ದಿಸೆಯಿಂದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದಂಥ ಎಲ್ಲ ನಮ್ಮ ಅಧ್ಯಾಪಕರಿಗೆ, ಈ ಶಾಲೆಯ ಎಲ್ಲ ಆಡಳಿತ ಮಂಡಳಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತಾ ನಾನು ಮಾತಲ್ಲಿಸಿದ್ದೇನೆ. ಜೈ ಹಿಂದ್.
ಇಂದು ನಮ್ಮ ಜೊತೆ ನೀವು ಬಹಳಷ್ಟು ಉತ್ತಮವಾಗಿ ಕೈ ಜೋಡಿಸಿದ್ದೀರಾ. ನೀವು ನಿಮ್ಮ ಪ್ರದರ್ಶನ ಮುಂದಕ್ಕೂ ಚೆನ್ನಾಗಿ ಮಾಡಿ ನಮ್ಮ ಜಿಲ್ಲೆಯನ್ನ ರಾಜ್ಯ ವಿಭಾಗದಲ್ಲಿ ಕೂಡ ಪ್ರತಿನಿಧಿಸಿ, ವಿಭಾಗದಲ್ಲಿ ಕೂಡ ನಮ್ಮ ಜಿಲ್ಲೆಯ ಬರುವಂತೆ, ಜಿಲ್ಲೆಯ ಹೆಸರನ್ನು ಬರುವಂತೆ ತಾವುಗಳು ಮಾಡಬೇಕಂತ ಹೇಳಿ ವಿನಂತಿಸಿಕೊಳ್ತಿದ್ದೇವೆ. ಶಾನ್ ಶಾಸಕರಾಗಿ ಮೂಡಿ ಬಂದಿದ್ದೇನೆ, ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇವೆ. ಶಾಸಕರು ಈ ಒಂದು ಪ್ರಶಸ್ತಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ವಿತರಕರಿಗೂ ವಿದ್ಯಾರ್ಥಿಗಳಿಗೂ ವಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಜಿಲ್ಲೆಯನ್ನ ಎಂಟೂವರೆ ಗಂಟೆನೇ ಈ ಒಂದು ಕ್ರೀಡಾಂಗಣವನ್ನು ಪ್ರವೇಶ ಮಾಡಿರುವಂತಹ ತಂಡ ಬೆಳಿಗ್ಗೆ ಬೇಗ ಬಂದಿದ್ದಾರೆ, ಸಂಜೆ ಲೇಟಾಗಿ ಹೋಗ್ತಿದ್ದಾರೆ. ಅಭಿನಂದನೆಗಳು ಸರ್ ನಮಗೆ, ಅಭಿನಂದನೆ ವಿದ್ಯಾರ್ಥಿಗಳೇ ನಿಮಗೆ, ವಿತರಕರಿಗೆ ಧನ್ಯವಾದ.
ಶ್ರೀಮತಿ ಉಷಾ ಜೋಯ್, ಶ್ರೀಮತಿ ರೇಷ್ಮಾ ಶಶಿ, ಶ್ರೀ ಮೊಹಮ್ಮದ್ ಇಕ್ಬಾಲ್ ತಮಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಪ್ರತ್ಯಕ್ಷ ಪರೋಕ್ಷವಾಗಿ ನಮ್ಮ ಜೊತೆಗೆ ಸಹಕರಿಸಿದ ಅನಂತ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಎಪ್ಪತ್ತೈದು ವರ್ಷ ತುಂಬುತ್ತಾ ಇರುವಂಥ ಈ ಶಾಲೆಯ ಈ ಒಂದು ಸಂದರ್ಭ ಜೊತೆಯಲ್ಲಿ ಈ ಸಂಸ್ಥೆಯಿಂದ ನಾನು ಬೆಳೆದಿದ್ದೇನೆ. ಸುಮಾರು ಈ ಸಂಸ್ಥೆಯಲ್ಲಿ ಹತ್ತು ಹನ್ನೆರಡು ಜನ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟವನ್ನು ಕೂಡ ಏರಿದಂಥ ವಿದ್ಯಾರ್ಥಿಗಳಿದ್ದಾರೆ. ಜೇಸಾಸ್ ಉದಾಹರಣೆಗೆ, ಜೊತೆಯಲ್ಲಿ ಅಭಿಷೇಕ್ ಎನ್ ಶೆಟ್ಟಿ ಒಬ್ಬ ಅಂತಾರಾಷ್ಟ್ರೀಯ ಅಥ್ಲೆಟ್ ಡೆಕಾತ್ಲಾನ್ ಕ್ರೀಡಾಪಟು, ಜೊತೆಯಲ್ಲಿ ಅವ ಏಕಲವ್ಯ ಪ್ರಶಸ್ತಿ ವಿಜೇತ ಕ್ರೀಡಾಪಟು. ಬಹಳ ಹೆಮ್ಮೆ ಅನಿಸ್ತುಂಟು. ಈ ಊರು ಬಹಳಷ್ಟು ಕ್ರೀಡೆಗೆ ಒತ್ತನ್ನು ಕೊಡುವಂಥ ಊರು. ಅದಕ್ಕೆ ವಿಶೇಷವಾಗಿ ಪೋಷಕರು ಅಷ್ಟೇ ಒತ್ತನ್ನು ಕೊಡ್ತಾರೆ ಈ ಊರಿಗೆ. ಎಲ್ಲ ಸಾರ್ವಜನಿಕವಾಗಿ ಈ ಒಂದು ಶಾಲೆಯನ್ನು ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬಹುಶಃ ನಾನು ವೈಯಕ್ತಿಕ ಹೇಳುವುದಾದರೆ, ನಾನು ಇಲ್ಲಿ ಬಂದು ಮೂವತ್ತೆರಡು ವರ್ಷ ಆಯಿತು. ನನಗೆ ಮೊದಲ ಆತ್ಮೀಯರಾದ ನನ್ನ ಗುರು ಅಂತ ಹೇಳ್ತೇನೆ ನನ್ನ ಉಲಹನ್ ಪಿ ಎಮ್. ಯಾಕಂದರೆ ಅವರಿಗೆ ನನ್ನ ಅಥ್ಲೆಟಿಕ್ ವಿಭಾಗದಲ್ಲಿ ಭಾಳಷ್ಟು ನಾನು ಬೆಳೆ ಕಲ್ತಿದ್ದೇನೆ. ನಾನು ಅಥ್ಲೆಟಿಕ್ ವಿಭಾಗದಲ್ಲಿ ಬೆಳವಣಿಗೆಯನ್ನು ಸಾಧಿಸಿದೆ ಅಂತಾದರೆ ಅದು ಉಲಾನ್ರ ಕೈಯಲ್ಲಿ. ಅವರು ನನಗೊಂದು ಮಾರ್ಗದರ್ಶಕರು, ನನ್ನ ಗುರುಗಳಂತ ಹೇಳ್ಬೋದು. ಜೊತೆಯಲ್ಲಿ ಈ ಶಾಲೆಗೆ ಬಂದಾಗ ಏಳನೇ ಕ್ಲಾಸ್ ಇದ್ದ ವಿದ್ಯಾರ್ಥಿ ಮನೋಜು ಇವತ್ತು ಅಂತರ ಒಬ್ಬ ರಾಷ್ಟ್ರೀಯ ಕ್ರೀಡಾಪಟು ಅಷ್ಟು ಮಾತ್ರ ಅಲ್ಲ, ವಾಲಿಬಾಲ್ ಆಟಗಾರ ಮಾತ್ರ ಅಲ್ಲ, ಬಹುಶಃ ಕರ್ನಾಟಕ ರಾಜ್ಯದ ಸೀನಿಯರ್ ಮತ್ತು ಜೂನಿಯರ್ ವಿಭಾಗದ ವಾಲಿಬಾಲ್ ತಂಡವನ್ನು ತರಬೇತುಗೊಳಿಸುವಂಥ ತರಬೇತುದಾರ.
ಬಾಲಕಿಯರ ವಿಭಾಗದ ದ್ವಿತೀಯ ಸೆಮಿಫೈನಲ್ ಪಂದ್ಯಾಟಕ್ಕೆ ಕೂಡ ಕರೆಯನ್ನ ಕೊಟ್ಟಿದ್ದೇವೆ.
ಇದು ನನಗೆ ಸಂದಂಥ ಒಂದು ಸಂತೋಷ, ಒಂದು ಹೆಮ್ಮೆ, ವಿಶೇಷವಾಗಿ ಊರಿಗೆ ಬಂದಂಥ ಒಂದು ಹೆಮ್ಮೆ.
ಬೆಳ್ತಂಗಡಿ ಹಾಗೂ ಬಂಟ್ವಾಳ. ಇಲ್ಲಿ ಯಾವುದೇ ವಿರಾಮ ಇರುವುದಿಲ್ಲ, ತಾವು ದಯವಿಟ್ಟು ಗಮನಿಸಬೇಕು.
ಅದನ್ನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ.
ವಿರಾಮದಲ್ಲಿರುವಂತಹ ಕ್ರೀಡಾಪಟುಗಳು, ಕ್ರೀಡಾಧಿಕಾರಿಗಳು ಭೋಜನವನ್ನ ಸ್ವೀಕರಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದಾರೆ.
ಪಕ್ಕದ ಶಾಲೆಯ ಒಬ್ಬ ದೈಹಿಕ ಶಿಕ್ಷಕರು ಕುಶಲಪ್ಪರಿದ್ದಾರೆ, ಅವರು ಕೂಡ ಹಾಗೇನೆ ಎಲ್ಲ ನಮ್ಮ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥವರು ನನ್ನ ಆತ್ಮೀಯರು. ಇನ್ನೊಬ್ಬರು ನನ್ನ ಈ ಶಾಲೆಯ ಪೂರ್ವ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ ಉದಯ್ ಕುಮಾರ್ ಅವರು ಕೂಡ ಈಗ ಉದ್ಯಮಿಯಾಗಿದ್ದಾರೆ.
ಈ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯವರು ಮತ್ತು ಈ ಪಂದ್ಯಾಟದ
ಶಾಲೆಲ್ಲ ಕೆಲಸಗಾರರಲ್ಲಿ ಆಟೋಟದಲ್ಲಿ ತನ್ನ ಸೇರಿಸಿಕೊಂಡು ಎಲ್ಲ ಸಹಕಾರ ನೀಡಿಕೊಡ್ತಕ್ಕಂಥ ಉದಯ್ ಕುಮಾರ್ ಮೆಚ್ಚುತ್ತಾರೆ.
ನಡೆಸುವಲ್ಲಿ ಸಂಘಟನೆಯ ಅಧ್ಯಕ್ಷರು ಎಲ್ಲ ಸೇರಿ ಸಾರ್ವಜನಿಕರಿಂದ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಬಹುಶಃ ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಎಲ್ಲರ ಪಾತ್ರ ಇದೆ, ನನ್ನ ಬೆಳವಣಿಗೆಯಲ್ಲಿ ಎಲ್ಲರ ಈ ಒಂದು ಪಾತ್ರ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ತಾವು ಕೂಡ ಭೋಜನವನ್ನ ಸ್ವೀಕರಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದಾರೆ.
ವಂದನೆಗಳು.